ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಪ್ಲೀಸ್. ಹಂಬಲ್ ರಿಕ್ವೆಸ್ಟಾಗಿ ನಾನು ಕೇಳ್ಕೊತೀನಿ, ಒಂದೇ ಒಂದು ನನ್ನ ವಿಡಿಯೋಗೆ ಲೈಕ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಸ್ಪಟಿಕ ಕಲ್ಲನ್ನು ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ನೀವು ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ, ಈ ಸ್ಪಟಿಕ ಕಲ್ಲನ್ನು ಆರ್ಡರ್ನ ಮಾಡ್ಕೋಬೋದು ನೀವು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ. ಇದರಿಂದ ಎಷ್ಟೆಲ್ಲ ಕಷ್ಟಗಳಿದೆ ಎಲ್ಲನೂ ಕೂಡ ದೂರ ಆಗುತ್ತೆ. ಹಣದ ಪ್ರಾಬ್ಲಮ್ ಏನಿದೆ ಎಲ್ಲನೂ ಕೂಡ ದೂರ ಆಗುತ್ತೆ. ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಮತ್ತು ನಿಮಗೆ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಂಗಡಿಗಳಿದೆ ಅಂತ ಹೇಳಿದ್ರೆ ಇದನ್ನು ಕಟ್ಟಿ ನೋಡಿ, ಇದರ ರಿಸಲ್ಟ್ ನೀವೇ ನನಗೆ ಹೇಳ್ತೀರಾ, ಪರವಾಗಿಲ್ಲ ಇದರಿಂದ ತುಂಬ ಒಳ್ಳೆಯದಾಯಿತು ಅಂತ ನೀವೇ ನನಗೆ ಹೇಳ್ತೀರಾ ನಿಮ್ಮ ಬಾಯಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಎಷ್ಟೆಷ್ಟೋ ದುಡ್ಡನ್ನು ಕಳ್ಕೊಂಡಿರ್ತೀರಾ. ಮತ್ತು ಏನೋ ಒಂದು ಒಳ್ಳೇದಾಗಬೇಕು ಅಂದರೆ ಅದನ್ನು 108 ತಡೆಗಳಿರುತ್ತೆ, ಅದನ್ನು ತಗೋಬೇಕು ಬೇಡವಾ ಅಂತ ಡೌಟ್ ಮೈಂಡಲ್ಲಿ ಬರುತ್ತೆ. ಅದನ್ನೆಲ್ಲ ನೀವು ಸೈಡಿಗೆ ಹಾಕಿ ಖಂಡಿತ ಒಳ್ಳೇದಾಗುತ್ತೆ. ಇದರಿಂದ ತಗೊಂಡು ಕಟ್ಟಿ ನೋಡಿ, ನಂಬಿಕೆ ಇಡಿ ನೀವು. ಫಸ್ಟ್ ಆಫ್ ಆಲ್ ಇದು ಕಟ್ಟಬೇಕು ಅಂದರೆ ಆದಷ್ಟು ನಿಮ್ಮ ಮನಸಾರ ತಗೊಳ್ಳಿ, ನಂಬಿಕೆ ಇಟ್ಟು ತಗೊಳ್ಳಿ. ಯಾರೋ ಏನೋ ಹೇಳಿದ್ರು ಬೇಡ ಅಲ್ಲೆಲ್ಲ ತಗೊಳ್ಳೋದ ಅಂತ ಎಲ್ಲ ಕಡೆನೂ ಒರ್ಜಿನಲ್ ಸಿಗಲ್ಲ, ಅದನ್ನು ಮಾತ್ರ ನಾನು ಹೇಳ್ತೀನಿ. ಮತ್ತು ಅಲ್ಲಿ ತೊಗೊಂಡು ಬಂದು ಕಟ್ಟ್ರಿ. ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳಿದ್ದೀರಾ, ಸಿಸ್ಟರ್ ನಾನು ಆ ಅಂಗಡೀಲಿ ತಂದು ಕಟ್ಟೆ, ಈ ಅಂಗಡೀಲಿ ತಂದು ಕಟ್ಟಿದ್ದೀನಿ, ಏನು ಕೂಡ ನನಗೆ ಯೂಸ್ ಆಗ್ತಾ ಇಲ್ಲ ಅಂತ. ಹೌದು, ಎಲ್ಲನೂ ಕೂಡ ಸ್ಪಟಿಕ ಆಗಿರಲ್ಲ, ಎಲ್ಲನೂ ಕೂಡ ಒರ್ಜಿನಲ್ ಆಗಿರಲ್ಲ. ತುಂಬ ಫೇಕಲ್ಲೂ ಕೂಡ ಇದೆ. ಎಲ್ಲಿ ಏನೇನೋ ಫೇಕ್ ಮಾಡ್ತಾರೆ, ಇದನ್ನು ಫೇಕ್ ಮಾಡಲ್ವಾ, ತುಂಬ ಫೇಕಲ್ಲಿ ನಡೀತಾ ಇದೆ. ಅದನ್ನು ನೋಡಿದ್ರೆ ಮಾತ್ರ ಗೊತ್ತಾಗೋದು ಹೇಗೆ ಸ್ಫಟಿಕನ ಇಲ್ವಾ ಅನ್ನೋದು. ಅದು ಗೊತ್ತಿರೋರ್ಗೆ ಮಾತ್ರ ಗೊತ್ತಾಗೋದು. ನೋಡಿ ತಗೊಳ್ಳಿ, ಇಲ್ಲಾಂದರೆ ನನ್ನ ಹತ್ರ ಸಿಗುತ್ತೆ, ಆರ್ಡರ್ನ ಮಾಡ್ಕೊಳ್ಳಿ ಬೇಕು ಅಂದರೆ, ಸರಿನಾ? ನಾನೇನು ಆರ್ಡರ್ ಅಂದರೆ ನನ್ನ ಹತ್ರನೇ ತೊಗೋಬೇಕು ಅಂತ ಏನಿಲ್ಲ, ನೋಡಿ ಒರ್ಜಿನಲ್ ನೋಡಿ ತೊಗೊಳ್ಳಿ. ಇಲ್ಲಾಂದರೆ ನನ್ನ ಹತ್ರ ತೊಗೊಂಡಿರೋ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಜನ ಹೇಳ್ತಾ ಇದ್ದೀರಾ ಒಳ್ಳೇದಾಗಿದೆ ಸಿಸ್ಟರ್, ಆಗಿದೆ ಸಿಸ್ಟರ್ ಅಂತ. Thank you so much. ಒಳ್ಳೇದಾಗಲಿ, ಆದಷ್ಟು ಜನಕ್ಕೆ ತಿಳಿಸಿ, ನೀವು ಕೂಡ ಹೇಳಿ ಅಕ್ಕಪಕ್ಕ ಜನಕ್ಕೆ ನಿಮ್ಗೆ ಒಳ್ಳೇದಾಗಿದೆಯಲ್ಲ, ನೀವು ಹೇಳಿ ಎಲ್ಲರಿಗೂ ಕೂಡ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ನಾನು ಹೇಳಿದ ಮೇಲೆ ತುಂಬ ಜನಕ್ಕೆ ಗೊತ್ತಾಗಿದೆ ಅಲ್ವಾ, ತುಂಬ ಜನಕ್ಕೆ ಒಳ್ಳೆಯದು ಕೂಡ ಆಗಿದೆ. ನೀವು ನನಗೆ ಹೇಳ್ತೀರಾ ನಿಮ್ಗೆ ಒಳ್ಳೇದಾಗಲಿ ಸಿಸ್ಟರ್, ನಮಗೆ ಇಷ್ಟು ಹೆಲ್ಪ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಬಾಯಿ ತುಂಬ ಮನಸ್ಸು ತುಂಬ, ಅದು ನನಗೆ ಏನು ಹೇಳೋದು, ಕಷ್ಟ ಕಾಲಕ್ಕೆ ಉಪಯೋಗ ಆಗುತ್ತೆ ಅಲ್ವಾ. ಆ ಒಳ್ಳೆತನ ಕಷ್ಟ ಕಾಲಕ್ಕೆ ಉಪಯೋಗ ಆಗುತ್ತೆ. ಅದೇ ರೀತಿ ನೀವು ಕೂಡ ಒಳ್ಳೇದಾದರೆ ನಾಲ್ಕು ಜನಕ್ಕೆ ಹೇಳೋದ್ರಿಂದ ಅವರು ನಿಮಗೆ ಹಾರೈಸ್ತಾರೆ, ಬ್ಲೆಸ್ ಮಾಡ್ತಾರೆ, ಒಳ್ಳೇದಾಗಲಿ, ತುಂಬ ಕಷ್ಟದಲ್ಲಿದ್ದೆ ನೀನು ಸಹಾಯ ಮಾಡಿದೆ ನನಗೆ ಅಂತ ಹೇಳ್ತಾರಲ್ಲ, ಆ ಬ್ಲೆಸ್ ನಿಮಗೂ ಕೂಡ ಕಷ್ಟ ಕಾಲಕ್ಕೆ ಅದು ಉಪಯೋಗ ಆಗುತ್ತೆ, ಸರಿನಾ?
ಈ ಸ್ಪಟಿಕ ಕಲ್ಲು ಮನೇಲಿ ಕಟ್ಬೋದು, ಹಾಲಲ್ಲಿ ಕಟ್ಬೋದು, ಮತ್ತು ಕಬೋರ್ಡಲ್ಲಿ ಇಡ್ಬೋದು. ಎಷ್ಟೋ ಜನ ನನಗೆ ಕೇಳ್ತೀರಾ, ಫಸ್ಟೇ ತೊಗೊಂಡೋಗಿ ಕಬೋರ್ಡಲ್ಲಿ ಇಟ್ಬಿಡ್ತೀನಿ ಅಂತ. ಇಡ್ಬೋದು, ತುಂಬ ಮನೆ ಅಟ್ರಾಕ್ಷನ್ ಆಗುತ್ತೆ, ಒಳ್ಳೇದಾಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೂ ಕೂಡ ಮೇನಾಗಿ ನೀವು ಮೇನ್ ಡೋರಲ್ಲಿ ಇಲ್ಲ ಹಾಲಲ್ಲಿ ಇಡಲೇಬೇಕಾಗುತ್ತೆ. ಯಾಕೆಂದರೆ ನಾವು ಏನೇ ನೆಗೆಟಿವ್ ಎನರ್ಜಿ ಆಗಲಿ, ಯಾರೋ ಒಬ್ಬರು ನಮ್ಗೆ ಆಗದೆ ಇರೋರು ಏನೋ ತಂದು ಮಾಡಿಬಿಡ್ತಾರೆ, ಏನೋ ಮಾಡ್ತಾಯಿದ್ದಾರೆ ಅಂದರೆ ಎಲ್ಲನೂ ಕೂಡ ಹೊಸಲು ದಾಟಿ ಹಾಲ್ಗೆ ಬರಬೇಕು. ಎಲ್ಲರೂ ಕೂಡ ಹಾಲು ಮತ್ತು ಮನೆ ಮೇನ್ ಡೋರ್ ಒಳಗಡೆ ಅಲ್ಲೇ ಮೇನಾಗಿ ನಾವು ಕಟ್ಟಬೇಕಾಗಿರೋದು. ಯಾವುದೇ ಧರ್ಮದವರು ಕಟ್ಬೋದು, ಇದಕ್ಕೆ ಆ ಧರ್ಮ ಈ ಧರ್ಮ ಅಂತ ಏನೂ ಇಲ್ಲ, ಎಲ್ಲ ಧರ್ಮದವರು ಕಟ್ಬೋದು. ಅವ್ರದ್ದೇ ರೀತಿಯಾಗಿ ಏನಿದೆ ಮಾಡಿ ಕಟ್ಬೋದು. ಅವ್ರದ್ದೇ ರೀತಿ ವಿಧಾನಗಳು ಏನಿದೆ, ಪೂಜೆ ಮಾಡೋದು, ನಮಾಜ್ ಮಾಡೋದು, ಅವ್ರವ್ರ ರೀತಿಲಿ ಹೇಗೆ ಹೇಗೆ ಮಾಡ್ತೀರಾ ಆ ರೀತಿ ಮಾಡಿ ಕಟ್ಬೋದು. ನಾನು ಕೂಡ ಆದಷ್ಟು ದುವಾ ಮಾಡಿ ಕಳಿಸ್ತೀನಿ. ಮತ್ತು ಇನ್ನೂ ಜಾಸ್ತಿ ಕಷ್ಟ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಜಾಸ್ತಿನೇ ದುವಾ ಮಾಡಿ ಕಳಿಸ್ತೀನಿ. ಓದಿ ನಾನೆಲ್ಲ ಖುರಾನೆಲ್ಲ ಓದ್ತೀನಲ್ಲ, ಆ ಟೈಮಲ್ಲಿ ಅದನ್ನು ಇಟ್ಟು ಓದಿ ನಾನು ದಮ್ ಮಾಡಿ ಎಲ್ಲ ಕಳಿಸ್ಕೊಡ್ತೀನಿ. ಯಾಕೆಂದರೆ ನಂಬಿ ತಗೋತಾ ಇದ್ದೀರಲ್ವ, ನನ್ನನ್ನು ನಂಬಿ ತಗೋತಿದ್ದೀರಲ್ವ, ನನಗೆ ಬೇಕಾಗಿರೋದಷ್ಟೇ ಒಳ್ಳೆಯದಾಗಬೇಕು ನಿಮಗೆ, ಅಷ್ಟನ್ನು ಮಾತ್ರ ನಾನು ಕೇಳ್ಕೊತೀನಿ. ಆದಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ಇನ್ನೂ ಯಾರೆಲ್ಲ ನನ್ನ ಹತ್ರ ತಗೋತೀರಾ ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ನನ್ನ ಹತ್ರ ಇನ್ಮೇಲೆ ಆರ್ಡರ್ ಯಾರು ಮಾಡ್ತಾರೆ ಅವ್ರಿಗೆ ಇನ್ನೂ ಕೆಲವಷ್ಟು ಟಿಪ್ಸ್ನ ಕೊಡ್ತೀನಿ, ಸೀಕ್ರೆಟ್ನ ಹೇಳ್ತೀನಿ, ಸರಿನಾ? ಸೀಕ್ರೆಟ್ ಹೇಳ್ಕೊಡ್ತೀನಿ ಹೇಗೆ ನೀವು ಮಾಡಬೇಕು ಏನು ಅಂತ. ಯಾಕೆಂದರೆ ಸ್ವಲ್ಪ ಜನ ಅಂಗಡಿಗಳಿಗೆ ಮನಿ ಅಟ್ರಾಕ್ಷನ್ ಆಗೋಕ್ಕೆ, ಸಾಲ ಇರೋರಿಗೆ, ಅವರಿಗೆಲ್ಲ ನಾನು ಒಂದು ಆರ್ಡರ್ ಮಾಡಿದ್ದಾದಮೇಲೆ ನಾನು ನಿಮಗೆ ಸೀಕ್ರೆಟ್ನ ಹೇಳ್ಕೊಡ್ತೀನಿ ಏನು ಮಾಡಬೇಕು ಏನು ಅಂತ. ಯಾಕೆಂದರೆ ತುಂಬ ಜನ ನನಗೆ ಇದು ಮಾಡ್ತಾಯಿದ್ದಾರೆ. ಸರಿ ಓಕೆ ಬಿಡಿ, ಅದು ಅವ್ರವ್ರ ಗುಣ ಏನು, ಅವ್ರವ್ರದ್ದು ಸ್ವಭಾವ ಏನು ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂತ ಹೇಳ್ತೀನಿ ಅಂದರೆ, ಸುಮ್ಮನೆ ನನ್ನ ಹತ್ರ ಏನು ಮಾಡಬೇಕು ಎತ್ತ ಮಾಡಬೇಕು, ನಿಮ್ಮ ಹತ್ರ ತೊಗೋತಿದ್ದೀನಿ ಅಂತ ಒಂದು 20 ನಿಮಿಷ 30 ನಿಮಿಷ ಆ ಥರ ಮಾತಾಡ್ತಾರೆ. ನಾನು ಟೈಮ್ ವೇಸ್ಟ್ ಮಾಡ್ಕೊಂಡು ಅವ್ರ ಜೊತೆ ಮಾತಾಡ್ತೀನಿ. ನಂತರ ಏನು ಮಾಡ್ತಾರೆ, ಸರಿ ಬಿಡಿ ಸಿಸ್ಟರ್ ನೋಡೋದ ಅಂತ ಹೇಳಿಬಿಟ್ಟು ಮತ್ತೆ ಅವರು ಆಲ್ರೆಡಿ ತೊಗೊಂಡಿರ್ತಾರೋ ಇಲ್ಲ ಏನು ಮಾಡಿರ್ತಾರೋ ಗೊತ್ತಿಲ್ಲ, ಹಾಗೆ ಮಾಡ್ತಾರೆ. ಆ ಥರ ಏನಕ್ಕೆ ಮೋಸ ಮಾಡ್ತೀರಾ ನೀವು? ಏನಾದರೂ ನಿಮಗೆ ಡೌಟ್ ಇದ್ದರೆ, ಇಲ್ಲ ಸಿಸ್ಟರ್ ನಾನು ತೊಗೊಂಡು ಬಂದಿದ್ದೀನಿ, ನನಗೆ ಡೌಟ್ ಇದೆ, ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ ಅಂದರೂ ಕೂಡ ನಾನು ತುಂಬ ಜನಕ್ಕೆ ಹೇಳಿದ್ದೀನಿ, ನನ್ನ ಹತ್ರ ತೊಗೊಳ್ಳಿ ತೊಗೊಳ್ದೇ ಇರಲಿ, ಯಾರಾದರೂ ನನಗೆ ಮೆಸೇಜ್ ಮಾಡಿದರೆ ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ, ಸರಿನಾ? ಹೇಳಿಲ್ಲ ಅಂತ ಯಾರಿಗೂ ಇಲ್ಲ, ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ನನ್ನ ಹತ್ರ ತೊಗೊಳ್ಳಿ ತೊಗೊಳ್ದೇ ಇದ್ದರೂ ಕೂಡ ರಿಪ್ಲೈ ಮಾಡ್ತೀನಿ. ಆದರೂ ಕೂಡ ಅಷ್ಟೆಲ್ಲ ಮೋಸ ಮಾಡ್ತಾರೆ, ನನಗೆ ಬೇಜಾರಾಗುತ್ತೆ. ಸುಳ್ಳು ಹೇಳ್ಬೇಡಿ, ನಿಜನೇ ಹೇಳಿ. ನೀವು ನಿಜ ಹೇಳಿದ್ರು ಕೂಡ ನನಗೇನು ಕೂಡ ಬೇಜಾರಾಗಲ್ಲ. ನನಗೇನು ತಿಳಿದಿದೆ ಅದನ್ನು ಹೇಳ್ಕೊಡ್ತೀನಿ, ಸರಿನಾ? ಸುಳ್ಳು ಹೇಳ್ಬಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಬೇಜಾರಾಗುತ್ತೆ. ನನಗೂ ಕೂಡ ತುಂಬ ಕೆಲಸಗಳಿರುತ್ತೆ ನೋಡಿ. ತುಂಬ ಆರ್ಡರ್ಸ್ ಬಂದಿದ್ರೆ ಆರ್ಡರ್ಸ್ ಪ್ಯಾಕಿಂಗ್ ನಾನೇ ತೊಗೋಬೇಕು, ಆರ್ಡರ್ಸ್ ಅಡ್ರೆಸ್ ಎಲ್ಲ ನಾನೇ ಬರ್ಕೋಬೇಕು, ಪ್ಯಾಕಿಂಗ್ ನಾನೇ ಮಾಡಬೇಕು, ಎಲ್ಲ ಮನೆ ಕೆಲಸಗಳಿರುತ್ತೆ, ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಗೊತ್ತಲ್ಲ. ಬೆಳಗ್ಗೆ ಎದ್ದರೆ ಸಂಜೆವರೆಗೂ ತುಂಬ ಕೆಲಸಗಳಿರುತ್ತೆ. ಆ ಟೈಮಲ್ಲೂ ನಿಮಗೆ ಟೈಮ್ ಕೊಟ್ಟು ನಾನು ಎಷ್ಟು ಇದರಲ್ಲಿ ಮಾತಾಡಿಸ್ತೀನಿ ಅಲ್ವಾ. ನಾನು ಮೆಸೇಜು ಕೂಡ ಮಾಡಲ್ಲ, ಟೈಪಿಂಗು ಕೂಡ ಮಾಡಲ್ಲ. ನಿಮಗೆ ಅರ್ಥ ಆಗಲಿ ಅಂತ ನಾನು ವಾಯ್ಸ್ ಮೆಸೇಜಲ್ಲೇ ಮಾತಾಡ್ತೀನಿ. ಯಾಕೆಂದರೆ ಅರ್ಥ ಆಗಲಿ ಅಂತ ನನಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಟೈಪಿಂಗ್ ಮಾಡ್ತಾ ಕೂತ್ಕೊಂಡ್ರೆ ನನಗೂ ಕೂಡ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹಾಗೆಲ್ಲ ಮಾಡ್ತೀನಿ. ಅದಕ್ಕೋಸ್ಕರ ಆ ಸೀಕ್ರೆಟ್ನ ನೀವು ನನ್ನ ಹತ್ರ ಆರ್ಡರ್ ಮಾಡ್ಕೊಂಡವ್ರಿಗೆ ಹೇಳ್ಕೊಡ್ತೀನಿ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಮಾಡಿ ನೋಡಿ. ಏನಾದರೂ ಶಾಪ್ಗಳು, ಅಂಗಡಿಗಳು, ಈ ತಳ್ಳೋ ಗಾಡಿ ಇದ್ದರೂ ಪರವಾಗಿಲ್ಲ, ನೀವು ಮನೆ ಮುಂದೆ ಚಿಕ್ಕ ಅಂಗಡಿ ಇಟ್ಕೊಂಡಿದ್ರೂ ಪರವಾಗಿಲ್ಲ, ಏನೋ ಒಂದು ಕೆಲಸ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ವೆಹಿಕಲ್ ಇಟ್ಕೊಂಡಿದ್ರೂ ಪರವಾಗಿಲ್ಲ, ಲಾರಿ ಇಟ್ಕೊಂಡಿದ್ರೂ ಪರವಾಗಿಲ್ಲ, ಏನೋ ಒಂದು ಮಾಡ್ತೀನಿ ಅಂದರೂ ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ ಈ ಸ್ಪಟಿಕ ಕಲ್ಲು. ಮಾಡಿ ನೋಡಿ, ತುಂಬ ಕಡಿಮೆ ಖರ್ಚಿನಲ್ಲಿ ಇದನ್ನು ನೀವು ಉಪಯೋಗಿಸ್ಕೋಬೋದು, ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಕಷ್ಟ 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 ಅಂತ ಇದ್ದರೆ ಆಗೋದೇ ಇಲ್ಲ. ಏನಾದರೂ ನಾವು ಟ್ರೈ ಮಾಡಬೇಕು, ಅದಕ್ಕೆ ಕಷ್ಟ ನಿವಾರಣೆ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಟ್ರೈ ಮಾಡಬೇಕು. ಆವಾಗ ಮಾತ್ರ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ತುಂಬ ಜನ ಮತ್ತೆ ಮತ್ತೆ ಕೇಳ್ತೀರಾ ಎಲ್ಲಿ ಕಟ್ಟಬೇಕು ಎಲ್ಲಿ ಕಟ್ಟಬೇಕು ಅಂತ. ಇದು ಬಂದು ಮೇನ್ ಡೋರ್, ನಾವು ಹೊರಗಡೆಯಿಂದ ಒಳಗಡೆ ಹೋಗುವಂಥ ಡೋರ್ ಇದು. ಅಲ್ಲಿ ಸ್ಪಟಿಕ ಕಲ್ಲನ್ನು ನಾನು ಕಟ್ಟಿದ್ದೀನೆಲ್ಲ, ಕಾಣಿಸ್ತಾ ಇದೆಯಾ? ಆ ಸ್ಪಟಿಕ ಕಲ್ಲನ್ನು ಅಲ್ಲಿ ಮೇನ್ ಡೋರ್ ಹೊರಗಡೆ ಕಟ್ಟಬೇಕು. ಈ ಥರ ನಿಮಗೆ ಏನಾದರೂ ಗೋಡೆ ಇಲ್ಲ, ಟೈಲ್ಸ್ ಇದೆ ಅಂತ ಹೇಳಿದ್ರೆ ಕಟ್ಟಬೇಡಿ, ಈ ಥರ ಒಳಗಡೆ ಕಟ್ಟಕ್ಕೆ ಹೋಗಬೇಡಿ. ನೋಡಿ, ನನಗೆ ತುಂಬ ಜನ ಕಟ್ಬಿಟ್ಟು ನನಗೇನೋ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಫೋಟೋ ಕಳಿಸಿನ ಅಂತ ಹೇಳ್ತೀನಿ ನಾನು. ಅವ್ರು ಕಳಿಸಿದ ಮೇಲೆ ಏನು ಮಾಡ್ತಾರೆ ಅಂದರೆ ಒಳಗಡೆ ಕಟ್ಕೊಂಡಿರ್ತಾರೆ, ಹೇಗೆ ರಿಸಲ್ಟ್ ಸಿಗುತ್ತೆ? ನಾನು ಹೇಳೋದು ಮಾತ್ರ ನೀವು ಮಾಡಿ, ನೀವು ನಿಮಗೆ ಇಷ್ಟ ಬಂದಂಗೆ ಮಾಡೋಕ್ಕೆ ಹೋಗಬೇಡಿ, ಏನು ಕೂಡ ರಿಸಲ್ಟ್ ಸಿಕ್ಕಲ್ಲ. ಮೇನ್ ಡೋರ್ ಏನಿದೆ ಹೊರಗಡೆ ಆ ಥರ ನಾನು ತೋರಿಸಿದ್ನಲ್ಲ, ಅಲ್ಲಿ ಕಟ್ಟಬೇಕಾಗುತ್ತೆ. ಇಲ್ಲಾಂದರೆ ಈ ಥರ ಹಾಲಲ್ಲಿ ಎಲ್ಲರಿಗೂ ಕಾಣೋ ರೀತಿ ಇಡಬೇಕಾಗುತ್ತೆ. ಇನ್ನೊಂದು ಕೆಲವೊಂದು ಟಿಪ್ಸ್ ಆರ್ಡರ್ನ ಮಾಡ್ಕೊಳ್ಳಿ, ಹೇಳ್ಕೊಡ್ತೀನಿ, ಇನ್ನೂ ಕೂಡ ಒಳ್ಳೆಯದಾಗುತ್ತೆ, ಸರಿನಾ? ತುಂಬ ಜನ ಹೆದರ್ತಾ ಇದ್ದೀರಾ ನನ್ನ ಹತ್ರ ಆರ್ಡರ್ನ ಮಾಡ್ಕೊಳ್ಳೋಕ್ಕೆ. ನನ್ನ ಹತ್ರ ಅಂತಲ್ಲ, ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಯಾಕೆಂದರೆ ತುಂಬ ಜನ ಮೋಸ ಮಾಡ್ತಾಯಿದ್ದಾರೆ, ಈಗಿನ ಕಾಲದಲ್ಲಿ ಫೇಕ್ ಮಾಡ್ತಾಯಿದ್ದಾರೆ ಅಲ್ವಾ? ಹಾಗಾಗಿ ಏನು ಹೆದರಬೇಡಿ, ನನ್ನ ಹತ್ರ ಪ್ರತಿಯೊಬ್ಬರಿಗೂ ನಾನು ಕಳಿಸಿದ್ದೀನಿ, ಯಾರಿಗೂ ಕಳಿಸಿಲ್ಲ ಅಂತ ಇಲ್ಲ. ಬೇಕಾದರೆ ಲೇಟಾಗಿ ಹೋಗಿದೆ, ಯಾಕೆಂದರೆ ಅವರು ಕಾಲ್ ಮಾಡಿರ್ತಾರೆ, ಪಿಕ್ ಮಾಡಿರಲ್ಲ, ಮತ್ತೆ ವಾಪಸ್ ಬರುತ್ತೆ, ಮತ್ತೆ ನಾನು ರಿಟರ್ನ್ ಕಳಿಸಿರ್ತೀನಿ. ತುಂಬ ಜನ ರಿಟರ್ನ್ ದುಡ್ಡೇ ಕೊಟ್ಟಿಲ್ಲ ನನಗೆ ರಿಟರ್ನ್ ಹಾಕಿದ್ದು. ಯಾಕೆಂದರೆ ಫಸ್ಟ್ ಟೈಮ್ ನಾನು ಫ್ರೀ ಶಿಪ್ಪಿಂಗ್ನ ಕೊಡ್ತೀನಿ, ನೆಕ್ಸ್ಟ್ ಟೈಮ್ ಫ್ರೀ ಶಿಪ್ಪಿಂಗ್ ಕೊಡೋಕ್ಕಾಗಲ್ಲ. ಸರಿ ಸಿಸ್ಟರ್ ಕಳಿಸಿರಿ, ನಾನು ಕಳಿಸಿರ್ತೀನಿ ಅಂತ ಹೇಳ್ತಾರೆ. ನಾನು ನಂಬಿಕೆ ಇಟ್ಟು ಓಕೆ ಕಳಿಸ್ತಾರೆ ಅಂತ ನಾನು ಮಾಡ್ತೀನಿ. ಆದರೆ ಅವ್ರು ಏನು ಮಾಡ್ತಾರೆ ನನಗೆ ಮೋಸ ಅಂದರೆ ಮತ್ತೆ ಕಳ್ಸೋದೇ ಇಲ್ಲ, ರಿಪ್ಲೈನೂ ಮಾಡಲ್ಲ, ನನ್ನ ಮೆಸೇಜೇ ನೋಡಲ್ಲ, ಹಾಗೆ ಮಾಡಿಬಿಡ್ತಾರೆ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಇದರಿಂದ ನನಗೆ ಏನೂ ಕೂಡ ಸಿಗಲ್ಲ. ನೋಡಿ, ಪ್ಯಾಕಿಂಗ್ ಚಾರ್ಜ್, ಬಬ್ಬಲ್ ಏನಿದೆ, ಬಬ್ಬಲ್ ಶೀಟ್ ಏನಿದೆ, ಅದು ಬಬ್ಬಲ್ ರ್ಯಾಪರ್ ಏನಿದೆ, ಅದನ್ನೆಲ್ಲ ನಾನು ತಗೋಬೇಕಾಗುತ್ತೆ.
ಶಿಪ್ಪಿಂಗ್ ಚಾರ್ಜನ್ನ ಕಟ್ಟಬೇಕು. ನಾನು ಮಾರ್ಕೆಟ್ಗೆ ಹೋಗಬೇಕಂದ್ರೆ ಅವರಿಗೆ ಬೇರೆ ಆಟೋ ಚಾರ್ಜ್ ಕೊಡಬೇಕು, ಮತ್ತು ತೊಗೊಂಡು ಬರೋರಿಗೆ ಕೊಡಬೇಕು. ತುಂಬ ಖರ್ಚಿದೆ. ಇದರಿಂದ ನಾನು ಏನೂ ತೊಗೋತಾ ಇಲ್ಲ. 4 ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಮಾಡ್ತಾ ಇರೋದು. ಹೌದು, ಅಂಗಡಿಗಳಲ್ಲಿ ಹೋದರೆ ಸಿಗ್ಬೋದು, ಆದರೆ ನಿಮಗೆ ಈ ಶಿಪ್ಪಿಂಗ್ ಚಾರ್ಜ್ಗಳು ಮತ್ತು ಇದರಲ್ಲಿ ಒಳ್ಳೆ ಕ್ವಾಲಿಟಿ ಇರೋದು, ಒರ್ಜಿನಲ್ ಇರೋದು ನೋಡಿ ಯಾರೂ ಕೂಡ ಕೊಡಲ್ಲ ನಿಮಗೆ. ದುಡ್ಡಿಗೋಸ್ಕರ ಫೇಕ್ ಇರೋದು ಕೊಟ್ಬಿಡ್ತಾರೆ, ಸಣ್ಣದು ಕೊಡ್ತಾರೆ. ಎಷ್ಟೋ ಜನ ಹೇಳ್ತೀರಾ ಸಣ್ಣದಾಗಿದೆ ಅಂತ. ನಾನು ಹಾಫ್ kg ಮೇಲೆ ಕೊಡ್ತಾ ಇರೋದು, ಅದಕ್ಕಿಂತ ಕಡಿಮೆ ಯಾವುದೂ ಕೊಡ್ತಾ ಇಲ್ಲ. ಯಾರಾದರೂ ಎಕ್ಸ್ಟ್ರಾ ಕೇಳಿದ್ರು ಕೂಡ ನಾನು ಕೊಡ್ತಾ ಇದ್ದೀನಿ. ಹೌದೋ ನಿಜನಾ ನನಗೆ ಹೇಳಿ. ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ನನಗೆ ಎಕ್ಸ್ಟ್ರಾ ಬೇಕು, ನನಗೆ ಬೀರುನಲ್ಲಿ ಇಡೋಕ್ಕೆ, ಇಲ್ಲಾಂದರೆ ಏನೋ ವೆಹಿಕಲಲ್ಲಿ ಇಡೋಕ್ಕೆ ಅಂತ ಕೇಳಿದ್ರೆ ನಾನು ಅದಕ್ಕೇನು ಅಮೌಂಟ್ ತೊಗೊಳ್ಳ, ಫ್ರೀಯಾಗೇ ಕೊಟ್ಬಿಡ್ತೀನಿ. ಯಾಕೆಂದರೆ ಆ ಕಲ್ಲನ್ನು ಹೊಡಿಬೇಕಾದ್ರೆ ಅದು ಸ್ವಲ್ಪ ಸ್ವಲ್ಪ ಪೀಸ್ ಆಗಿರೋದು ಎಕ್ಸ್ಟ್ರಾ ನನ್ನ ಹತ್ರ ಏನಾದರೂ ಇದ್ದರೆ ಅದನ್ನು ಜನಗಳಿಗೆ ಎಕ್ಸ್ಟ್ರಾ ಹಾಕಿ ಕೊಟ್ಬಿಡ್ತೀನಿ. ಅವ್ರಿಗೇನಾದರೂ ಉಪಯೋಗ ಆಗುತ್ತೆ, ಅವರು ಕೇಳಿದ್ರೆ ಹೇಳ್ಕೊಡ್ಬೋದಲ್ಲ ಅಂತ ಆ ಥರ ಎಲ್ಲ ಮಾಡ್ತೀನಿ. ನಮಗೆ ಮೋಸ ಮಾಡೋಕ್ಕೆ ಮಾಡ್ತಾರೆ. ಆದರೆ ಯಾರು ನಿಮಗೆ ತಲೆ ಕೆಡಿಸ್ತಾರೆ, ಯಾಕೆ ತೊಗೋತೀಯಾ, ಅಲ್ಲಿ ತಗೋ ಇಲ್ಲಿ ತಗೋ ಅಂತ ತಲೆ ಕೆಡಿಸಿದ್ರೆ ನಿಜ ನೀವು ಅದನ್ನೆಲ್ಲ ನಂಬಕ್ಕೆ ಹೋಗ್ಬಿಡಿ. ಏನೋ ಒಂದು ನಿಮಗೆ ಒಳ್ಳೇದಾಗುತ್ತೆ, ಆಗಲಿ ಅಂತ ನಾನು ಬಯಸೋದು. ಈಗ ಒಬ್ಬೊಬ್ಬರು ಕೈ ಗುಣ ಅಂತ ಅನ್ಕೋತೀವಲ್ವ, ಒಂದೇ ಕಡೆ 2 ಶಾಪ್ ಇರುತ್ತೆ, 2 ಶಾಪಲ್ಲಿ ಅವ್ರ ಹತ್ರನೂ ಸೇಮ್ ರೇಟ್, ಇವ್ರ ಹತ್ರನೂ ಸೇಮ್ ರೇಟ್ ಇರುತ್ತೆ. ಆದರೆ ಒಂದೇ ಕಡೆ ಹೋದರೆ ಒಬ್ರ ಹತ್ರನೇ ನಮ್ಮ ಕೈಗೆ ಏನು ಹೇಳೋದು, ನಮಗೆ ಸೆಟ್ ಆಗೋದು ಅಲ್ವಾ. ಇಲ್ಲೋದ್ರೆ ಎಷ್ಟೇ ಜ್ವರ ಸೆಟ್ ಆಗಲ್ಲ, ಜಾಸ್ತಿ ಅಮೌಂಟ್ ಕೊಟ್ಟರು ಕೂಡ ಸೆಟ್ ಆಗಲ್ಲ. ಆದರೆ ಅವ್ರ ಹತ್ರ ಹೋದರೆ ಮಾತ್ರ ಸೆಟ್ ಆಗೋದು ಅಂತೀವಲ್ಲ, ಅದೇ ರೀತಿ ನಾವೆಲ್ಲ ನಾನು ಏನು ಮಾಡ್ತೀನಿ, ಅಂಗಡಿಯವರು ಹಾಗೆ ಎತ್ತಿ ಕೊಟ್ಬಿಡ್ತಾರೆ. ನಾನು ಹಾಗಲ್ವಲ್ಲ, ನಾನು ದುವಾ ಮಾಡಿ ಕೊಡ್ತೀನಿ. ನೋಡಿ, ನಾನು ಶಿಪ್ಪಿಂಗ್ ಚಾರ್ಜು ಕೂಡ 100 ರುಪೀಸ್, 150 ದೂರ ಇದ್ದರೆ ವೆಯ್ಟ್ ಮೇಲೆ ಹೋಗುತ್ತೆ. ಇವಾಗ ಒಬ್ಬೊಬ್ಬರೇ ನನಗೆ ಎರಡೆರಡು ಪೀಸ್ ಆರ್ಡರ್ನ ಮಾಡ್ತಾರಲ್ಲ, ಅವರಿಗೂ ಕೂಡ ನಾನು ವೇಟಿಂಗ್ ಚಾರ್ಜನ್ನೇ ಕೊಡಬೇಕಾಗುತ್ತೆ ನಾನು. ಹಾಗೆ ಈಗ ಬಟ್ಟೆಗಳು, ಡ್ರೆಸ್ಗಳು ಅಂದರೆ ಅದು ವೆಯ್ಟ್ ಇರಲ್ಲ, ಹಾಗೆ ಶಿಪ್ಪಿಂಗ್ನ ಮಾಡಿಬಿಡ್ಬೋದು. ಆದರೆ ಇದು ಕಲ್ಲಲ್ವ, ಹಾಗಾಗಿ ಇದು ವೆಯ್ಟ್ ಬರುತ್ತೆ. 1 kg, ಅರ್ಧ kg ಅದ್ರ ಮೇಲೆ ವೆಯ್ಟ್ ಬರುತ್ತೆ. ಆ ವೆಯ್ಟಿನ ಮೇಲೆ ಚಾರ್ಜ್ನ ತೊಗೋತಾರೆ, ಜಾಸ್ತಿನೇ ತೊಗೋತಾರೆ. ಇವಾಗ ನನಗೆ ಬಾಗಲಕೋಟೆ, ತಿರುಪೂರು ಮತ್ತು ಗೋವಾ, ಕೇರಳ, ತಮಿಳ್ನಾಡು ಅಲ್ಲಿಗೆಲ್ಲ ನನಗೆ ಒಂದು 150 ಆದರೂ ತೊಗೋತಾರೆ, 120 ಆದರೂ ತೊಗೋತಾರೆ ನನಗೆ. ಅದರಲ್ಲಿ ನಾನೇನು ಈಸ್ಕೊಳ್ಳಲ್ಲ. ಆ ಥರ ಜಾಸ್ತಿ ಚಾರ್ಜ್ ಇದ್ದರೆ ನಾನು ಎಕ್ಸ್ಟ್ರಾ ಚಾರ್ಜ್ ಕೇಳಿ ಇಸ್ಕೋತೀನಿ ನಾನು. ಆ ಥರ ಏನು ಮೋಸ ಮಾಡೋಕ್ಕೆ ಹೋಗಲ್ಲ. ಕರ್ನಾಟಕ ಫ್ರೀ ಶಿಪ್ಪಿಂಗು ಅಂದರೆ ಒಬ್ಬರದು ಬಂದು ಬಾಗಲ.